ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರ ಆಪರೇಷನ್ ಸಿಂಧೂರ ಗೊತ್ತೈತ್ರ ನಿಮ್ಗೆ? ಹತ್ರ ಟಾಪಿಕ್ ಅವ್ನವ್ನು ಹೇಳ್ಯಾರ ನಿಮ್ಗೆ ಗೊತ್ತಾಕತಿ. ಮೂರು ನಂಬರ್ ಪಾಕಿಸ್ತಾನದವ್ರ ಜೊತೆ ನಮ್ಮ ಭಾರತದವ್ರು ಯುದ್ಧ ಮಾಡ್ರಿ. ಆ ಮೂರು ನಂಬರ್ ಮಕ್ಕಳ ಜೊತೆ ಯುದ್ಧ ಮಾಡೋದು ಏನಂದ್ರ ನಮ್ಮ ಮಂದಿ ಕೊಂದಿರಲ್ಲ, ಅದ್ರ ಸಂಬಂಧ ಯುದ್ಧ ಮಾಡ್ರಿ ಇವ್ರು. ಅಂತಾದ್ರಾಗ ಏನು ನಮ್ಮ ಮೋದಿ ಟಾರ್ಗೆಟ್ ಮಾಡಿದಂದ್ರ ರಾತ್ರೋರಾತ್ರಿ ಹೇಳಿದಂಗ ಅವನವನ ಹೆಡ್ಲಿ ಆರನೇ ತಾರೀಕು ರಾತ್ರಿ ಹೊಡೆದ್ರು, ಏಳನೇ ತಾರೀಕು ಹೊಡಿತಾನ ತೀರ್ರೆ ರಾತ್ರಿನ ಹೊಡೆದ್ರು. ಅಂತಂದು ಎಲ್ಲ ಕೂಡಿ ವರ್ಷ ಇದನ್ನ ಮಾಡ್ರಿ ಅವರು. ಏನದು ಗೊತ್ತೈತಿಲ್ಲ ನಿಮ್ಗೆ? ಅಂದ್ರೆ ಫೋನ್ ಹಚ್ಚಿ ಮಾತಾಡ್ರಿ, ನಾವು ಇನ್ನು ಯುದ್ಧ ಮಾಡಲ್ಲ ಬೇಡ, ಇದನ್ನು ಕಾಂಪ್ರಮೈಸ್ ಆಗೋಣ ಅಂತ. ಹಂಗೆ ಅಂದವ್ರು ಮಾತು ಡ್ರೋನ್ ಎಬ್ಸಿರು ರಾತ್ರಿ ರಾತ್ರಿ ಮತ್ತೂ ಅವ್ನು ಹೊಡೆದ್ರು. ನಮ್ಮ ಕಡೆ ಜಟ್ ಐತ್ರಲ್ಲ ಅವ್ರು, ಅದು ಇದು ಏನು ಉಪಯೋಗ ಇಲ್ಲ, ಇರ್ದು ಇರು ಇದ್ರು ಇರುದಿಲ್ಲ. ಆದ್ರೆ ಹೊಡೆದ್ರು. ಅವ್ರಿಗೆ ಹೆಂಗೆ ಉತ್ತರ ಕೊಟ್ಟಂದ್ರೆ ನಮ್ಮ ಭೇದ ಭಾವ ಮಾಡಿ ಮಾಡಿ ಹೊಡೆದಿರೋರು. ಆದ್ರೆ ನಮ್ಮ ಮೋದಿ ನಿಮಗೆ ತೋರಿಸ್ಕೊಟ್ಟವ್ರಿಗೆ ನಿಮ್ಮ ಮುಸ್ಲಿಂ ಮಹಿಳೆನ ನಿಮ್ಮನ್ನ ಹೆಂಗೆ ಹೊಡಿತಾಳು ಅಂತ ಅವ್ರಿಗೆ ತೋರಿಸ್ಕೊಟ್ಲು. ಸಿಖ್ರ, ಮುಸ್ಲಿಮ, ಹಿಂದೂ ನಮ್ಮ ಮೂರು ಜನ ಕೂಡಿ ಅಂದ್ರೆ ಪ್ಲ್ಯಾನ್ ಒಬ್ರ, ಎಕ್ಸಿಕ್ಯೂಟ್ ಮಾಡೋರೊಬ್ರ, ಒಬ್ರು ಹೇಳೋರೊಬ್ರ ಅಂದ್ರೆ ತಿಳ್ಕೊಂಬಿಡ್ಬೇಕು ನೀವು. ಅಂದ್ರೆ ನಮ್ಮದು ಜಾ ಪ್ರಜಾ ಏನೋ ಅಂತಾರಲ್ರಿ, ಜಾತ್ಯತೀಯ ರಾಷ್ಟ್ರ ನಮ್ಮ. ಅಂದ್ರೆ ಜಾತಿ ಇಲ್ಲ ನಮ್ದೆಲ್ಲ ಒಂದೇ ನಾವು. ಅಂದ್ರೆ ಇಂಡಿಯನ್, ಪ್ರೌಡ್ ಇಂಡಿಯನ್ಸ್ ಅಂತಾರಲ್ಲ ಹಂಗೆ. ಅದಕ್ಕೋಸ್ಕರ ಹೇಳೋದು, ಅವನವ್ನು ಯುದ್ಧ ಆಡ್ರು ಕರೆ ಪಾಕಿಸ್ತಾನದವ್ರನ್ನ ಬಿಡಬಾರ್ದಿತ್ತಂದು ನಂದು ಭಾಳ ಇದಿತ್ತು. ಅಂತಾದ್ರ ಪಿ ಒ ಕೆ ಒಂದು ನಮ್ಮ ಮೋದಿ ಅಜ್ಜ ಹೊಳ್ಳಿ ತೊಗೊಂದಿರ ಇನ್ನೂ ಹೆಸರಾಗಿ ಬಿಡ್ತಿತ್ತು ನಮ್ಮ ಮೋದಿ ಅನ್ಸದ್. ಏನು ಮಾಡ್ತಾರೆ ನೀವು? ಅವ್ರು ಹೋಗಿ ಸಾಲ ಕೇಳತ್ತಾರ ಪಾಕಿಸ್ತಾನದವ್ರು ಅಲ್ಲೇ ಇಲ್ಲಿ. ಒಟ್ಟು ಅಂತೂ ಇಂತೂ ಆಪರೇಷನ್ ಸಿಂಧೂರ ಹೆಸರು ಇಟ್ಟಿದ್ದಕ್ಕೂ ಅಡ್ಡಿ ಇಲ್ರಿ. ನ್ಯೂಸ್ದವ್ರ ಅವನು ಅಲ್ಲಿ ಒಂದಷ್ಟು ಮಂದಿ ಫೇಕು ಹೇಳತ್ತಾರ, ಒಂದಷ್ಟು ಮಂದಿ ಚಲೋನು ಹೇಳತ್ತಾರು. ಫೇಕ್ ಹೇಳೋರು ಹಡ್ಸಿ ಮಕ್ಕಳದಂತ್ರಿ ನ್ಯೂಸ್ ಎಲ್ಲ ಡೆಡ್ ಆಗಿಬಿಟ್ಟು ಈ ಹೆಡ್ಸಿ ಮ್ಯಾಗೆಲ್ಲ ಫೇಕ್ ಹೇಳತ್ತಾನಂತ. ಆದ್ರೆ ಚಲೋ ಹೇಳಿದವನು ಮಾತ್ರ ನ್ಯೂಸ್ ಒನ್ ನಂಬರ್ ಓಡಾತಾವ ಯೂಟ್ಯೂಬ್ದಾಗ. ಮತ್ತು ಚಲೋ ಯಾವ ಹೇಳಿದಲ್ಲ ಒಂದೆಲ್ಲ ಗೊತ್ತೈತಿ. ಈ ಮೂರು ನಂಬರ ಈ ಯುದ್ಧ ಆಗಿರೋದಿಲ್ಲ ಇಲ್ಲಿ, ಅದನ್ನು ಹೊಡ್ರು ಇದನ್ನು ಹೊಡ್ರು ಅಂತ ಸುಳ್ಳು ಸುಳ್ಳು ಹೇಳಿ ಸುದ್ದಿ ಹಬ್ಬಿಸಿ ಮಂದಿ ಅಂದಿಸಿಬಿಟ್ರು. ಪಾಪ ಎಷ್ಟು ಮಂದಿ ಆರ್ಮಿ ಹೋದವ್ರು ಇರ್ತಾರು, ಅವ್ರ ಮನ್ಯಾಗೂ ಭಾಳ ನಿಗ್ರ ಆಗ್ತಿರ್ತಾವು. ಯಾಕಂದ್ರೆ ಹಿಂಗಾಗೈತಿ, ಯುದ್ಧ ಐತೈತಿ, ಇನ್ನೇನು ಭಾಳ ದೊಡ್ಡದಾಕೈತಿ ಆಮೇಲೆ ಅನ್ಕೊಂಡಿರು. ಒಟ್ಟು ಏನೋ ಬಗೆಹರಿಸಿದಾರೋ ಅವ್ರು ಏನಾರ ಒಟ್ಟು ಏನು ಹೊಡೆದ್ರ ಕಮಾಂಡೋ ಹೇಳ್ದ ನಾ ಅವ್ರನ್ನ ಬಿಡೋದಿಲ್ಲ ಅಂತ ಇದಾರೆ ಅವ್ರು. ಅಂದ್ರೆ ಪಾಕಿಸ್ತಾನ ಏನಾರ ಒಂದು ಲಪಡ ಮಾಡ್ರು ಇನ್ನು ಅವ್ರು ಧೂಳು ಹಾರಿತಂತ ಹೇಳಿಬಿಟ್ಟಾರು. ಒಟ್ಟು ಇಲ್ಲಿಗೆ ಸಂಧಾನ ಮಾಡಿದಾರ್ರಿ. ನೋಡೋನು, ಆಪರೇಷನ್ ಸಿಂಧೂರ ಹಿಂದಿನ ಮುಂದೆ ಹೋಗುದಿಲ್ಲ ಅನಿಸ್ತೈತಿ. ಒಟ್ಟು ಎಲ್ಲ ಬಗೆಹರ್ದೈತಿ. ಇವತ್ತು ಮೋದಿ ಎಂಟು ಗಂಟೆಗೆ ಬಂದು ಏನೋ ಹೇಳ್ತಾನಂದಾರ್ರಿ. ನೋಡೋಣ್ರಿ ಮೋದಿ ಅಜ್ಜ ಏನು ಹೇಳ್ತಾರೋ, ದೇಶದ ಜನತೆಗೆ ಏನೋ ಹೇಳ್ತಾನಂತ ಇದಾನು, ಏನು ಹೇಳ್ತಾನೆ ನೋಡೋನು ಮುಂದಿನ ಮುಂದೆ. ಅಲ್ಲಿ ತನಕ ಬರೋಣ್ರಿ. ಜೈ ಹಿಂದ್.